ನಿಮಗೆಲ್ರಿಗೂ ತಿಳಿದಿರುವಂತೆ ನಿನ್ನೆ NEET ಮತ್ತು I I T advance ಫಲಿತಾಂಶ ಪ್ರಕಟಿಸಲಾಗಿದ್ದು, ನಮ್ಮ ವಿದ್ಯಾನಿಕೇತನ ವಿದ್ಯಾರ್ಥಿಗಳು ಒಂದು ಅದ್ಭುತವಾದ ಸಾಧನೆ ಮಾಡುವ ಮುಖಾಂತರ ಗಂಗಾವತಿಯ ಒಂದು ಶೈಕ್ಷಣಿಕ ಶಕ್ತಿಯನ್ನು ಅವರು ತೋರಿಸಿದ್ದಾರೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಎಲ್ಲರನ್ನೂ ನಮ್ಮ ಪಿ ಯು ವಿಜ್ಞಾನ ವಿಭಾಗದ ಆಧಾರ ಸ್ತಂಭಗಳೇನಂತ ನಾವು ಅನ್ಕೊಂತೀವಿ, ಅವರೆಲ್ಲರನ್ನೂ ಪರಿಚಯ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫಲಿತಾಂಶ ಸಾಧನೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಪಾಲಕರಿಗೆ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಅದ್ಭುತವಾದ ಸಾಧನೆಗೆ ಮೂಲ ಕಾರಣರಾದಂಥ ನಮ್ಮ ಅಧ್ಯಾಪಕ ವೃಂದ ಎಲ್ಲರೂ ಏನಿದ್ದಾರೆ ಅವರೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ನಿಮಗೆ ಗಂಗಾವತಿ ಅಂದರೆ I I T ಬರಲ್ಲ, ಇಲ್ಲಿ ಎಲ್ಲಿ I I T ಮಾಡಲಿಕ್ಕೆ ಹೋಗ್ಬೇಕು ಅನ್ನೋದೊಂದು ಕೊರಗಿತ್ತು. ಬಟ್ ಯಶೋಧ ಅನ್ನೋ ವಿದ್ಯಾರ್ಥಿನಿ I I T ಮದ್ರಾಸ್ನಲ್ಲಿ ಸಾಧನೆ ಮಾಡೋ ಸೀಟ್ ಸಾಡೋ ಸಾಧನೆ ಮಾಡುವ ಮುಖಾಂತರ ಗಂಗಾವತಿ ನಿಟ್ಲಾಟ್ ಶಾಲೆಯಲ್ಲಿ ಓದಿರ್ತಾಳೆ. ಟೀಚರ್ಸ್ ಕಾಲನಿಯಲ್ಲಿದ್ದಂಥ ಒಂದು ಅವರದು ಮನೆ. ಸೊ ಗಂಗಾವತಿಯಲ್ಲಿ ಹುಟ್ಟಿ ಬೆಳೆದು, ಗಂಗಾವತಿ ಶಾಲೆಯಲ್ಲಿ ಓದಿ, ಗಂಗಾವತಿ ಕಾಲೇಜಿನಲ್ಲಿ ಓದಿ I I T Madras seat ಸಾಧನೆ ಮಾಡಿದ್ದು ನಿಜವಾಗಲೂ ಕೂಡ ನಮ್ಮ ಎಲ್ಲರಿಗೂ ಕೂಡ ಹೆಮ್ಮೆ. ಸೊ ಆ ಮಗುವಿಗೂ ಕೂಡ ನಾನು ಪ್ರತ್ಯೇಕವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಎರಡನೇದಾಗಿ NEET ಬಗ್ಗೆ ಹೇಳ್ಬೇಕಂತಂದರೆ, ಸೊ ಕಿರಣ್ ಕುಮಾರ್ ಪಾಟೀಲ್ ಅನ್ನೋ ವಿದ್ಯಾರ್ಥಿ ಈ ಸರಿ ನಮ್ಮ ಕಾಲೇಜಿನ ಟಾಪರ್. ಐದು ನೂರ ಎಪ್ಪತ್ತೈದು ಅಂಕಗಳು, ಆರು ಏಳ್ನೂರ ಇಪ್ಪತ್ತಕ್ಕೆ ಐದು ನೂರ ಎಪ್ಪತ್ತೈದು ಅಂಕಗಳನ್ನು ಪಡೆಯುವ ಮುಖಾಂತರ ಆಲ್ ಇಂಡಿಯಾ ಲೆವೆಲ್ ಕ್ಯಾಟಗರಿದಲ್ಲಿ ಹದಿನಾರು ನೂರ ಎಪ್ಪತ್ತೇಳು ರ್ಯಾಂಕ್ ಪಡೆದಿರ್ತಾನೆ. ಅಂದರೆ ಮಾರ್ಕ್ ವಿಷಯದಲ್ಲಿ ಆ ಹುಡುಗ ಟಾಪರ್. ಇನ್ನು ಅದೇ ರೀತಿ ನಿಮಗೆ ಎನ್ನುವ ವಿದ್ಯಾರ್ಥಿ ಮೂರು ವಿಭಾಗದಲ್ಲಿ, ಇದು ಪ್ರತ್ಯೇಕವಾಗಿ ಬರೀಬೇಕು ನೀವು, ಕೃಷ್ಣ ಎನ್ನುವ ವಿದ್ಯಾರ್ಥಿ ಮೂರು ವಿಭಾಗದಲ್ಲಿ ನೀಟ್ನಲ್ಲಿ ಆಲ್ ಇಂಡಿಯಾ ಕ್ಯಾಟಗರಿ ರ್ಯಾಂಕ್ ಇಪ್ಪತ್ತೆಂಟು ಬಂದಿದೆ.
All
all India category rank ಇಪ್ಪತ್ತೆಂಟು ಆ ಸ್ಟೂಡೆಂಟ್ಗೆ ಇಪ್ಪತ್ತೆಂಟು.
ಇಪ್ಪತ್ತೆಂಟನೇ ರ್ಯಾಂಕ್.
ಆಮೇಲೆ ಜೆ ಡಬ್ಲ್ಯೂ ಮೇನ್ಸ್ನಲ್ಲಿ ಕೂಡ ಆ ಹುಡುಗಗೆ ಫಿಫ್ಟಿ ಸಿಕ್ಸ್ ರ್ಯಾಂಕ್ ಬಂದಿದೆ. ಫಿಫ್ಟಿ ಸಿಕ್ಸ್, ಐವತ್ತಾರನೇ ರ್ಯಾಂಕ್
ಎಸ್.
ಐವತ್ತಾರು ಮೀನ್ಸ್ I
ಬಂದಿದೆ, ಅಡ್ವಾನ್ಸ್ನಲ್ಲಿ ಬಂದಿಲ್ಲ, ಜೆ ಇ ಮೇನ್ಸ್ನಲ್ಲಿ. ಕೆ ಸೆಟ್ ರ್ಯಾಂಕ್ ತಗೊಂಡ್ರೆ ಆ ಹುಡುಗಗೆ ಟೂ ಸೆವೆಂಟಿ ಸಿಕ್ಸ್. ಸೊ ಎಲ್ಲ ವಿಭಾಗದಲ್ಲಿ ಕೂಡ ತನ್ನ ಪ್ರತಿಭೆಯನ್ನು ಅವನು ತೋರಿಸಿದ್ದು ನಿಜವಾಗಲೂ ಕೂಡ ಹೆಮ್ಮೆ.
ಸೊ ನಿಮಗೆ ಮೆಡಿ ಅದೇ ರೀತಿ ಈ ಸರಿ ಆರುನೂರಕ್ಕೆ ಐದುನೂರ ತೊಂಬತ್ತೊಂದು ತೊಂಬತ್ತೊಂದು ಅಂಕ ಪಡೆದಿದ್ದಾನೆ ಒಬ್ಬ. ಅಂದರೆ ಬೋರ್ಡ್ ಎಕ್ಸಾಮ್ನಲ್ಲಿ ಹಾಂ ಎಲ್ಲ ವಿಭಾಗದಲ್ಲಿ ಬೋರ್ಡ್ನಲ್ಲಿ five ninety one,
ಯಾರು ಯಾರು ನೀಟ K K C K C
P U C board sir.
P U C P P U C ಬೋರ್ಡ್ನಲ್ಲಿ ಐದುನೂರ ತೊಂಬತ್ತೊಂದು ಅಂಕ.
ಹಾಂ
ಈ ಸರಿ ಫೈವ್ ನೈಂಟಿ ಏಟ್ ಅಂತ ಎಂಟನೇ ಸ್ಥಾನ ಬಂದಿದ್ದಾನೆ, ರಾಜ್ಯಕ್ಕೆ ಎಂಟನೇ ಸ್ಥಾನ. ನಿಮಗೆ ನಮ್ಮ ನಿಮ್ಮೆಲ್ಲರಿಗೂ ತಿಳಿದಿರುವಂತೆ NEET ಪರೀಕ್ಷೆ ಈ ಸರಿ ಭಾಳಷ್ಟು ಪ್ರಶ್ನೆ ಪತ್ರಿಕೆ ಭಾಳಷ್ಟು ಟಫ್ ಇತ್ತು. ನನ್ನ ವಿದ್ಯಾರ್ಥಿ ಜೆ ಇ ಸೂರತ್ಕಲ್ನಲ್ಲಿ ಎನ್ I T ಸೀಟ್ನಲ್ಲಿ ಸೀಟ್ ಸಾಧನೆ ಮಾಡಿದ್ದಾನೆ. ಇವಾಗ ಕೃಷ್ಣ ಬಗ್ಗೆ ಪ್ರತ್ಯೇಕವಾಗಿ ನಾನು ಏನು ಹೇಳ್ತಾ ಇದ್ದೀನಿ,
ಸೋತ್ಕಲ್
ಸೂರತ್ಕಲ್ ಸೀಟ್ ಸಾಧನೆ ಮಾಡಿದ್ದಾನೆ. ಯಶೋಧ I I T ಸಾಧನೆ ಮಾಡಿದಾಳೆ ಮದ್ರಾಸ್. ಸೊ NEET ಪರೀಕ್ಷೆ ಬಗ್ಗೆ ನಿಮ್ಮೆಲ್ಲರಿಗೂ ತಿಳಿದಿದ್ದೇ ಇದೆ. ಈ ಸರಿ ಪ್ರಶ್ನೆ ಪತ್ರಿಕೆ ಭಾಳಷ್ಟು ಟಫ್ ಇತ್ತು. ಆದರೂ ಕೂಡ ಗಂಗಾವತಿಯ ನಮ್ಮ ವಿದ್ಯಾನಿಕೇತನ ವಿದ್ಯಾರ್ಥಿಗಳು ಅದ್ಭುತವಾಗಿ ಒಂದು ಸಾಧನೆ ಮಾಡಿದ್ದಾರೆ. ಸೊ ನಾವು ಐದುನೂರು ಅಂಕಗಳನ್ನು ಈ ಸರಿ ನಮ್ಮ ಎಕ್ಸ್ಪೆಕ್ಟೇಷನ್ ಬೆಂಚ್ ಮಾರ್ಕ್ ಜನರಲ್ಗೆ ನಾಲ್ಕುನೂರ ಎಪ್ಪತ್ತಿರುತ್ತಂತ ನಾವು ಭಾವಿಸ್ತಾ ಇದ್ದೀವಿ. ಇನ್ನು ಕೆಲವೊಬ್ರು ಏನು ಹೇಳ್ತಾ ಇದ್ದಾರೆ, ಅದು ನಾಲ್ಕುನೂರ ಐವತ್ತಕ್ಕೂ ಕೂಡ ಇರಬಹುದು ಇರಬಹುದು ಅನ್ನೋದೊಂದು ಇದೆ.
ನಿಲ್ಬೋದು ನಿಲ್ಲಬಹುದು
ನಾವು ನಾಲ್ಕುನೂರ ಎಪ್ಪತ್ತು ಮಾರ್ಕ್ ಅಷ್ಟೇ ಇಟ್ಕೊಂಡ್ರು ಕೂಡ ಹೆಚ್ಚು ವಿದ್ಯಾರ್ಥಿಗಳು ನಾಲ್ಕುನೂರ ಎಪ್ಪತ್ತಕ್ಕನ್ನ ಜಾಸ್ತಿ ಬಂದಿದ್ದಾರೆ ಜನರಲ್. ಇವರೆಲ್ಲರೂ ಕೂಡ ಜನರಲ್ ಸೀಟ್ ಸಿಗುತ್ತೆ, ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು. ಇನ್ನು ರೂರಲ್ಲು ನಾಲ್ಕುನೂರ ಅರವತ್ತು ಮಾರ್ಕ್ ನಾವು ತಗೊಂಡ್ರೆ ನಲವತ್ತೊಂದು ವಿದ್ಯಾರ್ಥಿಗಳು ನಾಲ್ಕುನೂರ ಅರವತ್ತಕ್ಕೂ ಹೆಚ್ಚು ಸಾಧನೆ ಮಾಡಿದ್ದಾರೆ. ನಿಮ್ಗೆ ಒಟ್ಟಾರೆ ನಮ್ಮ ಪ್ರಿಡಿಕ್ಷನ್ನಲ್ಲಿ ತೊಂಬತ್ತೈದು ವಿದ್ಯಾರ್ಥಿಗಳು ಸಂಭವನೀಯ ಪಟ್ಟಿಯಲ್ಲಿದ್ದಾರೆ. S C, S T, Kannada medium, Hyderabad Karnataka, rural.
Percentage sir number
So ನಮಗೆ ವಿದ್ಯಾರ್ಥಿಗಳು ಟೋಟಲ್ ತೊಂಬತ್ತೈದು ವಿದ್ಯಾರ್ಥಿ ನಾಲ್ಕುನೂರ ಎಪ್ಪತ್ತೇ ಕ್ಯಾಟಗರಿ ಇದು ಬೆಂಚ್ ಮಾರ್ಕ್ ಸಾಧ್ಯತೆ ಆಯ್ತಂದ್ರೆ ಕನಿಷ್ಠ ಪಕ್ಷ ಎಪ್ಪತ್ತು ಮೆಡಿಕಲ್ ಸೀಟ್, ನೂರಕ್ಕೂ ನೂರು ಎಪ್ಪತ್ತು medical seat, government medical seat Vidyaniketan ವಿದ್ಯಾರ್ಥಿಗಳಿಗೆ ಬರುವ ನಿರೀಕ್ಷೆ ನಮಗೆ ನೂರಕ್ಕೂ ನೂರು ಇದೆ.
ಬೇರೆ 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 ಕಡೆ.
ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ ಅಂಕಿ ಅಂಕಿ ಅಂಶಗಳು ವಿದ್ಯಾನಿಕೇತನ ಕಾಲೇಜು ಮಾಡಿದಾಗಿನಿಂದ ಕೂಡ ನಿಮಗೆ ಒಂದು ಎಂಟು ವರ್ಷದ ನಂಬರ್ ಕೊಡ್ತಾ ಇದ್ದೀನಿ. ಕಾಲೇಜ್ ಪ್ರಾರಂಭ
ಅಲ್ಲ ಅಲ್ಲ, ಒಂದು ಕಿರಣ್ ಕುಮಾರ್.
ಟಾಪ್ ಫೈವ್ ಸ್ಟೂಡೆಂಟ್ ಕಿರಣ್ ಕುಮಾರ್ ಪಾಟೀಲ್ ಐದುನೂರ ಎಪ್ಪತ್ತೈದು ಅಂಕಗಳು.
ಹಾಂ,
ಜುನೇರಾ ತನೀಮ್ ಅನ್ನೋ ವಿದ್ಯಾರ್ಥಿನಿ
ಜುನೇರಾ
ಐದು ನೂರ ನಲವತ್ತೆರಡು ವಿದ್ಯಾರ್ಥಿಗಳು, ಐದುನೂರ ನಲವತ್ತೆರಡು ಅಂಕ. ಪೃಥ್ವಿರಾಜ್ ಪಾಟೀಲ್ ಐದುನೂರ ಮೂವತ್ತಾರು, ಉಮಾ ಐದುನೂರ ಇಪ್ಪತ್ತೈದು, ಮಹಾಲಕ್ಷ್ಮಿ ಐದುನೂರ ಇಪ್ಪತ್ನಾಲ್ಕು, ಐದುನೂರ ಇಪ್ಪತ್ನಾಲ್ಕು, ಕೃಷ್ಣ ಐದುನೂರ ಹದಿನೆಂಟು, ಪ್ರದೀಪ್ ಪ್ರದೀಪ್ ಕುಮಾರ್ ಐದುನೂರ ಹದಿನೇಳು, ಅನುಷಾ ಐದುನೂರ ಹದಿನೈದು, ಆಕಾಶ್ ಆನಂದ್ ಗೋಟೂರ್ ಐದುನೂರ ಹದಿನಾಲ್ಕು, ಎಂ ಕೆ ಮೊಹಮ್ಮದ್ ನಸೀರ್ ಐದುನೂರ ಹದಿಮೂರು, ಎ ವೀರನಗೌಡ ಐದುನೂರ ಹನ್ನೆರಡು, ಪ್ರಶಾಂತ್ ಐದುನೂರ ಐದು, ವೀಣಾ ಐದುನೂರ ಎರಡು, ಪ್ರಹ್ಲಾದ್ ಐದುನೂರು, ರಾಕೇಶ್ ಐದುನೂರು.
ಉಮಾ ಎಷ್ಟು?
ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಕಾಲೇಜ್ ಪ್ರಾರಂಭ ಮಾಡಿದ ಮೊದಲನೇ ವರ್ಷ ಹದಿಮೂರು ಮೆಡಿಕಲ್ ಸೀಟ್ ಬಂದಿತ್ತು ನಮಗೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದು ಮೆಡಿಕಲ್ ಸೀಟು, ಎರಡು ಸಾವಿರದ ಇಪ್ಪತ್ತರಲ್ಲಿ ಮೂವತ್ತು ಮೆಡಿಕಲ್ ಸೀಟು, ಎರಡು ಸಾವಿರದ ಇಪ್ಪತ್ತೊಂದು ಐವತ್ತೆರಡು ಮೆಡಿಕಲ್ ಸೀಟು, ಎರಡು ಸಾವಿರದ ಇಪ್ಪತ್ತೆರಡು ಐವತ್ತಾರು ಮೆಡಿಕಲ್ ಸೀಟು, ಎರಡು ಸಾವಿರದ ಇಪ್ಪತ್ತ್ಮೂರು ಐವತ್ತೆಂಟು ಮೆಡಿಕಲ್ ಸೀಟು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಲವತ್ತಾರು ಮೆಡಿಕಲ್ ಸೀಟು ನಾವು ಇದುವರೆಗೆ ಸಾಧನೆ ಮಾಡಿದ್ದು. ಇದು ಪ್ರೂವೆನ್, ಅಂದರೆ ಆಲ್ರೆಡಿ ಡೇಟಾ ನಮ್ಮ ಹತ್ರ ಇದೆ. ಎರಡು ನೂರ ಎಪ್ಪತ್ತಾರು ಎರಡು ನೂರ ಎಪ್ಪತ್ತಾರು ಕಳೆದ ವರ್ಷಕ್ಕೆ ಕಾಲೇಜ್ ಇಟ್ಟಾಗಿನಿಂದ ಕೂಡ ವಿದ್ಯಾನಿಕೇತನದಿಂದ ಪ್ರೊಡ್ಯೂಸ್ ಆದಂಥ ಗೌರ್ನಮೆಂಟ್ ಮೆಡಿಕಲ್ ಸೀಟ್ಸ್. ಒಂದು ಕನಿಷ್ಠ ಪಕ್ಷ ನಾವು ಎಪ್ಪತ್ತು ಇಟ್ಕೊಂಡ್ರೆ ಮುನ್ನೂರ ಐವತ್ತು ನಂಬರ್ ಈ ವರ್ಷ ನಾವು ತಲುಪಿದ್ದೀವಿ. ನಮ್ಮೆಲ್ಲ ನಿರ್ದೇಶಕರು ನನಗೊಂದು ಮಾತು ಕೊಟ್ಟಿದ್ರು, ಮುಂದಿನ ಐದು ವರ್ಷ, ಕಮಿಂಗ್ ಫೈವ್ ಇಯರ್ಸ್, ನಾವು ಒಂದು ಪ್ರಾಮಿಸ್ ಮಾಡೋಣ ಸಮಾಜಕ್ಕೆ, ನಾವು ಸಾವಿರ ಮೆಡಿಕಲ್ ಸೀಟನ್ನು ಗುರಿಯಾಗಿ ಇಟ್ಕೊಂಡು ಹೋಗ್ತಾ ಇದ್ವಿ. ಮುನ್ನೂರ ಐವತ್ತು ಈ ವರ್ಷಕ್ಕೆ ಆಗಿದೆ. ಎರಡು ಸಾವಿರದ ಮೂವತ್ತರ ಒಳಗಡೆಗೆ ನಾವು ವಿದ್ಯಾನಿಕೇತನ್ ರೂಪನಿಂದ ಪ್ರತಿ ವರ್ಷ ನೂರಕ್ಕೂ ಹೆಚ್ಚು ಮೆಡಿಕಲ್ ಸೀಟ್ ಸಾಧನೆ ಮಾಡುವಂಥ ನಾವು ದಿಟ್ಟ ಹೆಜ್ಜೆಗಳನ್ನ ಇಡ್ತಾ ಇದ್ದೀವಿ. ಈ ವರ್ಷ ನಾವು ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ರೀಚ್ ಆಗಿದ್ದೀವಿ. ಸೊ ಕಮಿಂಗ್ ಎರಡು ಸಾವಿರದ ಮೂವತ್ತರ ಗುರಿ ಗಂಗಾವತಿ ಸ್ಥಳೀಯವಾಗಿದ್ದಂಥ ಕಾಲೇಜಿನಿಂದ ಸಾವಿರ ಮೆಡಿಕಲ್ ಸೀಟನ್ನು ಕೊಡುವ ಒಂದು ಗುರಿಯನ್ನು ನಾವು ಹೊಂದಿದ್ದೇವೆ. ಸೊ ನಮ್ಮ ಜೊತೆಗೆ ಕೈ ಜೋಡಿಸಿ ಕರ್ನಾಟಕದ ಆಲ್ಮೋಸ್ಟ್ ಇಪ್ಪತ್ತೈದು ಜಿಲ್ಲೆಗಳ ಮಕ್ಕಳನ್ನು ನಮ್ಮ ವಿದ್ಯಾನಿಕೇತನ ಪಿ ಯು ಕಾಲೇಜಿನಲ್ಲಿ ಸೇರಿಸ್ತಾ ಇದ್ದಾರೆ, ಸೇರಿಸಿದ್ದಾರೆ. ಸೊ ಇನ್ನು ಏಳರಿಂದ ಎಂಟು ಜಿಲ್ಲೆ ಮಕ್ಕಳನ್ನು ನಾವು ವಿಶ್ವಾಸ ಗಳಿಸಿದರೆ ಕರ್ನಾಟಕದ ಎಲ್ಲ ಜಿಲ್ಲೆಯ ವಿದ್ಯಾರ್ಥಿಗಳು ನಮ್ಮ ಗಂಗಾವತಿ ವಿದ್ಯಾನಿಕೇತನ ಅಡಿಯಲ್ಲಿ ಓದುವ ಓದಬೇಕನ್ನೋ ನಾವು ಒಂದು ಸಂಕಲ್ಪ ಇಟ್ಕೊಂಡು ನಾವು ದಿಟ್ಟ ಹೆಜ್ಜೆಗಳನ್ನ, ಪ್ರಾಮಾಣಿಕ ಹೆಜ್ಜೆಗಳನ್ನ ಇಡ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಮ್ಮ ಮೇಲೆ ಅಪಾರವಾದ ನಂಬಿಕೆ ಇಟ್ಟು ಸೊ ವಿದ್ಯಾನಿಕೇತನ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಮೂಲ ಕಾರಣರಾದಂತಹ ಎಲ್ಲ ಪಾಲಕರಿಗೂ ಕೂಡ ನಾನು ಹೃತ್ಪೂರ್ವಕ ನಮಸ್ಕಾರಗಳನ್ನು ಮತ್ತು ಅವರಿಗೆ ಧನ್ಯವಾದ ಮತ್ತು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಉತ್ಕೃಷ್ಟ ಶಿಕ್ಷಣ ನೀಡಿದಂಥ, ಮುಖ್ಯವಾಗಿ ನಮ್ಮ ಈ ಮೂರು ಕಾಲೇಜುಗಳನ್ನು ಏನು ಮುನ್ನಡೆಸ್ತಿದ್ದಂಥ ಮುಖ್ಯ ಆಧಾರ ಸ್ತಂಭಗಳಾದಂಥ ಮಲ್ಲಿಕಾರ್ಜುನ್ ಸರ್, ಜಗನ್ ಸರ್ ಮತ್ತು ಉಮಾಶಂಕರ್ ಸರ್ ಅವರನ್ನು ನಾನು ಮನಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಕಾಲೇಜಿನ ಎಲ್ಲ ಅಧ್ಯಾಪಕ ವೃಂದ ಮತ್ತು ಶಿಕ್ಷಕೇತರ ಸಿಬ್ಬಂದಿ ವರ್ಗಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಸಾಧನೆ ಮಾಡಿ ಸ್ಥಳೀಯವಾಗಿ ಓದಿದ್ರು ಎಲ್ಲೋ ನಾವು ಸಿಟಿಗೆ ಹೋಗಿ ನಾಲ್ಕೈದು ಲಕ್ಷ ಖರ್ಚು ಮಾಡಿ ಓದೋದು ಅವಶ್ಯಕತೆ ಇಲ್ಲ. ಇದ್ದೂರಲ್ಲೇ ಯಾವುದೇ ಕಾಲೇಜಿನಲ್ಲಿ ಓದಿದ್ರು ಕೂಡ, ಗಂಗಾವತಿಯಲ್ಲಿ ಓದಿದ್ರು ಕೂಡ ನಮಗೆ ಮೆಡಿಕಲ್ ಸೀಟ್ ಬರುತ್ತೆ ಅಂತ ಏನು ಸಾಧನೆ ಮಾಡಿ ತೋರಿಸಿದ್ದಾರೆ. ಅವೆಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೀವನದಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಅವರು ಒಳ್ಳೊಳ್ಳೆ ಕಾಲೇಜಿನಲ್ಲಿ ಸೀಟ್ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ.